ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದು ಸರ್ಕಾರದಿಂದ ಆದೇಶ ಹೊರಡಿಸಿರುವಂತಹ ಈ ಎರಡು ಸಾವಿರ ಗೃಹಲಕ್ಷ್ಮಿ ಅಮೌಂಟ್ ಏನು ಬರ್ತಿತ್ತು ಅದು ಇವಾಗ ಮಹಾಲಕ್ಷ್ಮಿ ಅಂತ ಎಂಟು ಸಾವಿರದವರೆಗೆ ಬರುವಂತಹ ಒಂದು ಅರ್ಜಿ ಸಲ್ಲಿಸ್ಬೋದಾಗಿದೆ. ಅದರ ಬಗ್ಗೆ ಕಂಪ್ಲೀಟ್ ಮಾಹಿತಿ ನೋಡೋಕ್ಕಿಂತ ಮುಂಚೆ ನೀವಿನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಶೇರ್ ಕಮೆಂಟ್ ಮಾಡ್ತಾ ವಿಡಿಯೋನ ಎಂಡ್ವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ ಏನೇನು ಡೀಟೇಲ್ಸ್ ಅಂತ. ಏನು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತ ಹೊಂದಿತೋ ಸೊ ಅದಕ್ಕೋಸ್ಕರ ಅವರು ಎರಡು ಸಾವಿರ ರೂಪಾಯಿಗಳನ್ನ ಕೊಟ್ಟರು. ಸೊ ಅದೇ ರೀತಿಯಾಗಿ ಕೇಂದ್ರ ಸರ್ಕಾರದಲ್ಲಿ ಕಾಂಗ್ರೆಸ್ ಅವರ ಆಡಳಿತ ಮುಂದುವರೆದ್ರೆ ಅಂತ ಅಂದರೆ, ಗೆಲ್ತು ಬಂತು ಅಂತ ಅಂದರೆ ಇವಾಗ ಜೂನ್ ನಾಲ್ಕಕ್ಕೆ ಫಲಿತಾಂಶ ಹೊರಬೀಳುತ್ತೆ. ಸೊ ಈ ಒಂದು ಟೈಮ್ನಲ್ಲಿ ಕೇಂದ್ರ ಸರ್ಕಾರದಿಂದ ಆಡಳಿತ ಏನಾದರೂ ಬಂತು ಅಂತ ಅಂದರೆ ಆದೇಶ ಹೊರಡಿಸಿರೋದು ಏನು ಅಂತ ಅಂದರೆ, ಈ ಏನು ರಾಜ್ಯ ಸರ್ಕಾರದಲ್ಲಿ ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿಗೆ ಬರ್ತಿತ್ತು, ಸೊ ಅದೇ ರೀತಿಯಾದಂತಹ ಒಂದು ಆಫರ್ ಅಂದರೆ ಏನು ಅವಕಾಶವನ್ನು ಹೆಣ್ಮಕ್ಳು ಕೇಂದ್ರದಲ್ಲಿ ಕೂಡ ಎಂಟು ಸಾವಿರದವರೆಗೆ ತಗೊಬೋದು ಅನ್ನೋದು ಆದೇಶ ಬಂದಿದೆ. ಈಗಾಗಲೇ ಮಹಿಳೆಯರು ಪೋಸ್ಟ್ ಆಫೀಸ್ಗೆ ಹೋಗಿ ಅರ್ಜಿಯನ್ನು ಹಾಕೋದಕ್ಕೆ ಶುರು ಮಾಡಿದ್ದಾರೆ. ಹಾಗೆ ನಿಮಗೊಂದು ಡೌಟ್ ಬರ್ಬೋದು, ಸೊ ಈಗಾಗಲೇ ವೆಬ್ಸೈಟ್ನ ಓಪನ್ ಮಾಡಿದಾರಾ, ಲಿಂಕ್ಸ್ ಎಲ್ಲ ಬಂದಿದೆಯಾ, ನಾವು ಕೂಡ ಮಾಡ್ಬೋದಾ ಅಂತ ನಿಮ್ಮೆಲ್ಲರಿಗೂ ಕೂಡ ಒಂದು ಪ್ರಶ್ನೆ ಕಾಡ್ಬೋದು. ಹಾಗೆ ಏನೇನೆಲ್ಲ ಡಾಕ್ಯುಮೆಂಟ್ ಬೇಕಾಗ್ಬೋದು, ಹಾಗೆ ಸಾವಿರಾರು ಕ್ವೆಶನ್ ಕೂಡ ನಿಮಗೆ ಬರುತ್ತೆ. ಹಾಗೆ ಪೋಸ್ಟ್ ಆಫೀಸ್ಗೆ ಹೋಗಿ ಯಾಕೆ ಅರ್ಜಿನ ಹಾಕಬೇಕು ಅನ್ನುವಂತಹ ಒಂದು ಕ್ವೆಶನ್ ಕೂಡ ನಿಮ್ಮಲ್ಲಿ ಮೂಡಿಬರುತ್ತೆ. ಹಾಗೆ ಈಗಾಗಲೇ ಹಲವಾರು ಚಾನಲ್ಗಳಲ್ಲಿ, ನ್ಯೂಸ್ ಚಾನಲ್ಗಳಲ್ಲೆಲ್ಲ ಈ ವಿಷಯ ವೈರಲ್ ಆಗಿರೋದು ಉಂಟು. ಹಾಗೆ ಪೋಸ್ಟ್ ಆಫೀಸ್ನಲ್ಲಿ ಅರ್ಜಿ ಹಾಕೋದಕ್ಕೆ ಮುಂದಾಗಿದ್ದಾರಾ ಅಥವಾ ಎಲ್ಲ ಜನಗಳು ಹೋಗಿದ್ದಾರಾ ಅನ್ನೋದನ್ನ ಇವತ್ತು ಕ್ಲಿಯರ್ ಆ್ಯಂಡ್ ಕಟ್ಟಾಗಿ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಬನ್ನಿ ಇನ್ನು ತಿಳ್ಕೊಬರೋಣ ಇನ್ ಡೀಟೇಲಾಗಿ. ಸೊ ಇನ್ನು ತಡ ಮಾಡೋದು ಬೇಡ. ಹಾಗೆ ಎಷ್ಟೋ ಜನ ರೈತರಿಗೆ ಬರ ಪರಿಹಾರ ಅಂತ ದುಡ್ಡನ್ನು ಸ್ಯಾಂಕ್ಷನ್ ಮಾಡಿದರು ಗೌರ್ಮೆಂಟಿಂದ. ಸೊ ಆ ಅಮೌಂಟು ಕೂಡ ಕೆಲವು ರೈತರಿಗೆ ಬಂದಿಲ್ಲ. ಹಾಗೆ ಬಂದಿದ್ದರೂ ಕೂಡ ಕೆಲವ್ರಿಗೆ ಇಪ್ಪತ್ತು ಸಾವಿರ, ಹದಿನಾರು ಸಾವಿರ, ಹದಿನೈದು ಸಾವಿರ ಆ ರೀತಿಯಾಗಿ ಬಂದಿದೆ. ಇನ್ನು ಕೆಲವ್ರಿಗೆ ಆರು ಸಾವಿರ, ಏಳು ಸಾವಿರ ಈ ರೀತಿಯಾದಂತಹ ಅಮೌಂಟ್ ಕೂಡ ಬಂದಿದೆ. ಇನ್ನು ಎಷ್ಟೋ ಜನಕ್ಕೆ ಅರ್ಜಿ ಹಾಕಿದ್ದವ್ರಿಗೂ ಕೂಡ ಎಷ್ಟೊಂದು ಜನಕ್ಕೆ ಬಂದೇ ಇಲ್ಲ. ಸೊ ಅದರ ಬಗ್ಗೆ ಕೂಡ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಡೀಟೇಲಾಗಿ ಹೇಳ್ತೀನಿ, ಬನ್ನಿ. ಸೊ ಇವಾಗ ಜೂನ್ ನಾಲ್ಕನೇ ತಾರೀಕು ಏನು ಮತ ಎಣಿಕೆ ಆಗುತ್ತೆ, ಸೊ ಆ ರೀತಿಯಾಗಿ ನಾಲ್ಕನೇ ತಾರೀಕು ಮತ ಎಣಿಕೆ ಆದ ನಂತರ ರಾಹುಲ್ ಗಾಂಧಿಯವರು ಹೇಳಿರೋ ಪ್ರಕಾರ ಐದನೇ ತಾರೀಕಿಗೆ ನಾವು ಅದನ್ನು ಜಾರಿ ಮಾಡ್ತೀವಿ. ಮಹಾಲಕ್ಷ್ಮಿ ಯೋಜನೆ ಏನು ಎಂಟು ಸಾವಿರ ಪ್ಲಸ್ ಏನು ಅಮೌಂಟ್ ಇದೆ ಅದನ್ನು ನಾವು ಜಾರಿ ಮಾಡ್ತೀವಿ. ಇನ್ನು ನೆಕ್ಸ್ಟು ನಿಮಗೆ ಜುಲೈ ಐದಕ್ಕೆ, ನೆಕ್ಸ್ಟ್ ಆಗಸ್ಟ್, ಸೆಪ್ಟೆಂಬರ್ ಈ ರೀತಿಯಾದಂತಹ ಮಂತ್ ವೈಸ್ ನಿಮಗೆ ಬಂದೇ ಬರುತ್ತೆ ಅಂತ ಹೇಳಿದರು.
ಸೊ ರಾಹುಲ್ ಗಾಂಧಿಯವರು ಹೇಳಿರೋ ಪ್ರಕಾರ ಈಗ ಜೂನ್ ನಾಲ್ಕನೇ ತಾರೀಕು ಈ ಥರ ಫಲಿನ ಫಲಿತಾಂಶ ಡಿಕ್ಲೇರ್ ಆದ ನಂತರ ಬಂದೇ ಬರುತ್ತೆ ಅನ್ನುವಂತಹ ಕಾನ್ಫಿಡೆನ್ಸಲ್ಲಿ ಅವ್ರು ಹೇಳಿರೋದ್ರಿಂದ ಹೆಣ್ಮಕ್ಳು ಇವಾಗ ಏನು ಮಾಡ್ತಾ ಇದ್ದಾರೆ, ಈಗಾಗಲೇ ಪೋಸ್ಟ್ ಆಫೀಸ್ ಮೊರೆ ಹೋಗಿ ಅಲ್ಲಿ ಹೋಗಿ ಅರ್ಜಿನ ಸ್ವೀಕರಿಸಿ ಅಂತ ಪೋಸ್ಟ್ ಆಫೀಸ್ನಲ್ಲಿ ತುಂಬ ಫೋರ್ಸ್ ಮಾಡಿ ತಗೊಳ್ಳಿ ತಗೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಸೊ ಪೋಸ್ಟ್ ಆಫೀಸಿಂದ ಹಿಂದೆ ಬಂದಿರೋರು ಹೆಣ್ಮಕ್ಳು ಕೂಡ ಇದ್ದಾರೆ. ಈ ರೀತಿಯಾಗಿ ಹೋಗಿ ಪೋಸ್ಟ್ ಆಫೀಸಲ್ಲಿ ಹೋಗಿ ನಿಂತ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ರೀತಿಯಾದಂತಹ ಯಾವುದೇ ಅರ್ಜಿ ಸಲ್ಲಿಕೆ ಏನಾದರೂ ಬಂತು ಅಂದರೆ ವೆಬ್ಸೈಟಲ್ಲಿ ನಿಮಗೆ ಬರುತ್ತೆ. ಸೊ ಆ ನಂತರ ನೀವು ಹೋಗಿ. ಯಾವುದೇ ಎಲ್ಲೂ ಸೋಷಲ್ ಮೀಡಿಯಾದಲ್ಲಿ ಎಲ್ಲೂ ಡಿಕ್ಲೇರ್ ಆಗಿಲ್ಲ. ಹಾಗೆ ರಾಹುಲ್ ಗಾಂಧಿಯವರು ನಾವು ಈ ಮಂತ್ನಿಂದ ಹಾಕ್ತಾ ಇದ್ದೀವಿ ಅಂತ ಎಲ್ಲೂ ಹೇಳಿಲ್ಲ. ಸೊ ಇನ್ ಕೇಸ್ ಆ ರೀತಿಯಾದಂತಹ ನ್ಯೂಸ್ ಏನಾದ್ರು ಬಂತು ಅಂತ ಅಂದರೆ ಡಿಕ್ಲೇರ್ ಆಗುತ್ತೆ. ಹಾಗೆ ಯಾವುದೇ ಯೂಟ್ಯೂಬ್ ಚಾನಲಲ್ಲಿ ಹೇಳ್ತಾರೆ ಅಂತ ಅಂದರೂ ಕೂಡ ಹೇಳಿಲ್ಲ, ಅಲ್ಲಿ ಎಲ್ಲೂ ಕೂಡ ಹೇಳಿಲ್ಲ ಬಂದಿದೆ ಅಂತ. ಹಾಗೆ ಅರ್ಜಿಗೋಸ್ಕರ ಹೋಗಿ ಪೋಸ್ಟ್ ಆಫೀಸ್ ಮುಂದೆ ನಿಂತು ನಿಮ್ಮ ಟೈಮನ್ನು ಕೂಡ ವೇಸ್ಟ್ ಮಾಡ್ಕೋಬೇಡಿ.